ಓಂ ಶಾಂತಿ. ಬಾಬರವರು ಹೇಳ್ತಾರೆ, कर्मों की गति को जान, गति सद्गति का फैसला करने वाले ಮಾಸ್ಟರ್ ದುಃಖಹರ್ತ ಸುಖಕರ್ತ ಭವ. ಬಾಬರವರು ಮಕ್ಕಳಿಗೆ ಏನಾಗ್ಬೇಕು ಅಂತ ಅನ್ಕೊಳ್ತಾರೆ, ಮಾಸ್ಟರ್ ದುಃಖಹರ್ತ ಆಗ್ಬೇಕು, ಸುಖಕರ್ತ ಆಗಬೇಕು. ಅಂದ್ರೆ ಬಾಪ್ ಸಮಾನ ಆಗ್ಬೇಕು ನಾವು. ನಮಗೆ ಜನ್ಮ ಕೊಟ್ಟಿರೋದೇ ಅದಕ್ಕೋಸ್ಕರ. ಹೊಸ ಪ್ರಪಂಚದ ಸೃಷ್ಟಿ ಕಾರ್ಯ ಮಾಡ್ಲಿಕ್ಕೆ ತಂದೆ ಬಂದಿದ್ದಾರೆ. ಎಲ್ಲವೂ ಹೊಸತನ, ಆದಿತನ, ಅನಾದಿ ಅದು ಇಲ್ಲ, ಎಲ್ಲವೂ ಹಳೇದಾಗ್ಬಿಟ್ಟಿದೆ. ಜಗತ್ತು ಹಳೇದಾಗಿದೆ, ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಅದರಿಂದ ದುಃಖಿ ಅಶಾಂತಿ ಆಗಿದ್ದಾರೆ, ಅಜ್ಞಾನಿ ಆಗಿದ್ದಾರೆ. ಈ ಅಜ್ಞಾನ, ಅಶಾಂತಿ, ದುಃಖ, ಅಪವಿತ್ರತೆ, ಬಲಹೀನ, ಇವು ಎಲ್ಲದರಲ್ಲಿ ನರಳ್ತಿದ್ದಾರೆ ಎಲ್ರೂ ಕೂಡ. ಎಲ್ರೂ ಭಗವಂತನನ್ನು ನೆನಪು ಮಾಡ್ತಿದ್ದಾರೆ. ಮುಕ್ತಿ ಬೇಕು ನಮ್ಗೆ, ವಿರಳವಾಗಿ ಜೀವನ್ ಮುಕ್ತಿ ಬೇಕು ಅಂತ ಕೇಳ್ತಾರೆ. ಮ್ಯಾಕ್ಸಿಮಮ್ ಪ್ರಪಂಚ ಮನುಷ್ಯಾತ್ಮರು ಮುಕ್ತಿಯನ್ನೇ ಬೇಡ್ತಾರೆ, ಅಧಿಕ ಪಕ್ಷವಾಗಿ ಮುಕ್ತಿಯನ್ನೇ ಬೇಡ್ತಿದ್ದಾರೆ. ಒಂದು ಚಿಕ್ಕ ಪರ್ಸೆಂಟೇಜು ಮುಕ್ತಿ ಜೊತೆಯಲ್ಲಿ ಜೀವನ್ ಮುಕ್ತಿಯೂ ಬೇಕು ಅಂತ ಕೇಳೋರು ಇದ್ದಾರೆ. ಅದನ್ನು ಕೊಡಕ್ಕೆ ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ಬಾಬರವರು ಬರ್ತಾರೆ. ಅವ್ರು ನಿರಾಕಾರಿ, ಸಾಕಾರದಲ್ಲಿ ಮನುಷ್ಯರನ್ನು ಆ ರೀತಿ ಮಾಡ್ಬೇಕಾಗಿದೆ. ಎಲ್ಲರ ದುಃಖವನ್ನು ತೀರಿಸಿ ಎಲ್ಲರ ಕೋರಿಕೆಗಳನ್ನು ನೆರವೇರಿಸಲಿಕ್ಕೆ ತಂದೆ ಬಿಟ್ಟರೆ ಇನ್ಯಾರಿಗೂ ಸಾಧ್ಯವಿಲ್ಲ. ಇದು ಕಾರ್ಯ ಸಾಕಾರದಲ್ಲಿ ನಡಿಬೇಕಾಗಿದೆ. ಪರಮಾತ್ಮ ತಂದೆ ಅದಕ್ಕಾಗಿ ಸಾಕಾರದಲ್ಲೇ ಅದಕ್ಕೆ ಕ್ವಾಲಿಟಿ ಇರುವಂತ ತನ್ನ ಮಕ್ಕಳು ಅಂತ ಅನಿಸ್ಕೊಳ್ಳುವಷ್ಟು ಇರುವಂತ ಆತ್ಮಗಳನ್ನು ಸೆಲೆಕ್ಟ್ ಮಾಡಿ ಮೊದಲು ಅವರಿಗೆ ತನ್ನ ಖಜಾನೆಗಳನ್ನು ತುಂಬಿಸ್ತಾರೆ. ಅವರವರುಗಳಿಗೆ ತಾವು ಆತ್ಮಗಳಾಗಿದ್ದಾರೆ ಅನ್ನೋ ಪ್ರಜ್ಞೆಯನ್ನು ಕೊಡ್ತಾರೆ. ಪ್ರಾಣ ದಾನವನ್ನು ಕೊಟ್ಟು ತನ್ನ ಹತ್ರಕ್ಕೆ ಬರಮಾಡಿಕೊಂಡು ತನ್ನಲ್ಲಿರುವ ಜ್ಞಾನ ಅಮೃತವನ್ನು ಮಕ್ಕಳಿಗೆ ತಿಳಿಸಿ ಮೊದಲು ಅಜ್ಞಾನ ಅಂಧಕಾರವನ್ನು ದೂರ ಮಾಡ್ತಾರೆ. ಅಜ್ಞಾನ ಅಂಧಕಾರವನ್ನು ದೂರ ಮಾಡಿ ಅದರಿಂದಲೇ ಗೊತ್ತಾಗುತ್ತೆ ಅವ್ರಿಗೆ ನಾವು ಯಾಕೆ ಅಂಧಕಾರದಲ್ಲಿ ಬಂದಿದೀವಿ, ದುಃಖ ಶಾಂತಿಗೆ ಹೇಗೆ ತಲುಪಿದೀವಿ ಅನ್ನೋ ವಿಷಯ ಅರ್ಥ ಆಗುವಷ್ಟು ಜ್ಞಾನದ ಪ್ರಕಾಶವನ್ನು ಕೊಡ್ತಾರೆ ಮಕ್ಕಳಿಗೆ.
ಆ ಜ್ಞಾನದ ಪ್ರಕಾಶತೆ ಅವರಲ್ಲಿರುವ ಅಶಾಂತಿ ದುಃಖವನ್ನು ಅರಿತುಕೊಂಡು, ಇವೆಲ್ಲ ಯಾಕೆ ಬಂತು, ಇಷ್ಟು ಅಶಾಂತಿ ದುಃಖ ನನಗೆ ಏಕೆ ಆಯಿತು, ಇವೆಲ್ಲಕ್ಕೂ ಕಾರಣ ನನ್ನ ದೇಹದ ಮೇಲೆ ನಾನಿಟ್ಟಿದ್ದ ಅಭಿಮಾನ, ಪಂಚತತ್ವಗಳಲ್ಲಿ ನನಗಿದ್ದ ಆಕರ್ಷಣೆ, ಇದು ಗೊತ್ತಾಗುತ್ತೆ. ಆದರೆ ನಾನು ಅದಲ್ಲ, ನಾನು ನಿರಾಕಾರಿ ಚೈತನ್ಯವಾದವನು, ಬೇರೆ ಲೋಕ ನಿವಾಸಿ, ಪರಮಾತ್ಮನ ಸಂತಾನ ನಾನು ವಾಸ್ತವದಲ್ಲಿ. ಇವೆಲ್ಲವೂ ತಿಳುವಳಿಕೆ ತಂದೆಯಿಂದ ಬೆಳಕನ್ನು ತಗೊಳ್ಳೋದ್ರಿಂದ ಆ ಕತ್ತಲೆಯಿಂದ ದೂರ ಆಗ್ತಾರೆ. ಮೊದಲನೇ ವಿಷಯ ಅಜ್ಞಾನ ಅಂಧಕಾರದಿಂದ ದೂರ ಆಗ್ಬೇಕು. ಅವುಗಳೇ ದುಃಖಕ್ಕೆ ಅಶಾಂತಿಗೆ ಕರ್ಕೊಂಡು ಹೋಗಿದ್ದಾಯ್ತು ಮೊದಲನೇ ಹೆಜ್ಜೆ ಅವು. ಅದರಿಂದ ಮೊದಲನೇ ಹೆಜ್ಜೆಯನ್ನು ಸರಿ ಮಾಡ್ತಾರೆ ಬಾಬಾ ನಮ್ಗೆ. ಈ ಅಜ್ಞಾನ ಇದ್ದಿದ್ದಕ್ಕೆ ನಿಮ್ಮ ಸಂಕಲ್ಪ, ಮಾತು, ಕರ್ಮ ಎಲ್ಲವೂ ನಕಾರಾತ್ಮಕವಾಯಿತು. ಆ ಒಂದು ದಾರಿ ಮಾಡಿದ ಕರ್ಮಗಳನ್ನೆಲ್ಲ ವಿಕರ್ಮ ಮಾಡಿತ್ತು. ಆದ್ರೆ ನೀವು ಎಂತವರು? ನೀವು ಕರ್ಮಾತೀತಾಗಿ ಇದ್ದವರು. ಪರಂಧಾಮದಲ್ಲಿದ್ದಾಗ ಆತ್ಮರು ಎಲ್ಲರೂ ಕೂಡ ಕರ್ಮಾತೀತರಾಗಿದ್ದವು. ಕರ್ಮದಿಂದ ಅತೀತರಾಗಿ ಪುನೀತರಾಗಿ ಶಕ್ತಿವಾನ್ ಗುಣವಾನ್ ಜ್ಞಾನ ಸ್ವರೂಪ ಆಗಿದ್ದವರು ಅನಾದಿಯಲ್ಲಿ ಎಲ್ಲರೂ ಕೂಡ. ಯಾವಾಗ ಶರೀರದಲ್ಲಿ ಬಂದ್ರಿ ಅವಾಗ ಆ ಒಂದು ಕ್ವಾಲಿಟಿ ನಿಮ್ಮಲ್ಲಿ ಇದ್ದಿದ್ರಿಂದ ನೀವು ಪ್ರಕೃತಿಯ ಜಗತ್ತಿಗೆ ಬಂದ್ರೂ ಕೂಡ ನಿಮ್ಮ ಕ್ವಾಲಿಟಿ ಇದ್ದಿದ್ದ ಕಾರಣ ನೀವು ಸತ್ವ ಪ್ರಧಾನವಾಗಿಯೇ ಪ್ರಕೃತಿಯೊಂದಿಗೆ ಪಾತ್ರ ಮಾಡಿದ್ರಿ. ನೀವು ಮಾಡುವ ಎಲ್ಲ ಕರ್ಮಗಳಲ್ಲಿಯೂ ಆ ಆತ್ಮೀಯತೆಯೇ ಇತ್ತು. ಅದರಿಂದ ಅದು ಅಕರ್ಮವಾಯಿತು. ಆನಂತರ ಅದರ ಒಂದು ತಾಕತ್ತು ಕಡಿಮೆಯಾಗಿ ಅದು ಮರೆಯಾಗಿ ಇನ್ನೊಂದಾಗಿ ಅಜ್ಞಾನವಾಗಿ ತಿಳ್ಕೊಂಡ್ರಿ. ನಿಮ್ಮನ್ನೇ ದೇಹವೆಂದು, ಪ್ರಕೃತಿ ಎಂದು ತಿಳ್ಕೊಂಡ್ರಿ, ಜಡವೆಂದು ತಿಳ್ಕೊಂಡ್ರಿ. ಉಲ್ಟ ಆಗೋಯ್ತು. ಆ ಅಜ್ಞಾನ ಅಂಧಕಾರದಲ್ಲಿ ಮುಂದುವರೆದು ನೀವು ಮಾಡುವ ಕರ್ಮಗಳೆಲ್ಲ ಆ ದೇಹದ ಆಧಾರಿತವಾಗಿಯೇ ಇತ್ತು. ದೇಹದ ದ್ವಾರ ಮಾಡುವ ಕಾರ್ಯ ದೇಹದ ಇಂದ್ರಿಯಗಳ ವಶವಾದ ಕಾರ್ಯಗಳಾಗಿಯೇ ದೇಹ ಇಂದ್ರಿಯಗಳ ದ್ವಾರ ಸುಖ ಪಡುವಂತ ಒಂದು ಮಾರ್ಗವಾಯಿತು. ಆ ಕರ್ಮಗಳೆಲ್ಲವೂ ವಿಕರ್ಮಗಳಾಯಿತು. ಆ ವಿಕರ್ಮಗಳ ಫಲ ದುಃಖ ಶಾಂತಿ ಆಯಿತು. ಭಕ್ತಿ ಮಾಡಬೇಕಾಯಿತು. ಆ ಭಕ್ತಿಯಲ್ಲಿ ಭಗವಂತನ ಅಯಥಾರ್ಥ ವಿಷಯಗಳನ್ನು ಹರಡಿದ್ದಾಯ್ತು. ಅದು ಪಾಪ, ಇದು ಪಾಪ, ಎಲ್ಲವೂ ಪಾಪ ಆಯ್ತು.
ಆ ಪಾಪಗಳಿಂದ ನಿಮ್ಗೆ ದುಃಖ ಶಾಂತಿ ಆಯ್ತು. ನೀವು ಮಾಡಿದ ಕರ್ಮವೆಲ್ಲ ವಿಕರ್ಮ ಆಯ್ತು. ಪೂರ್ತಿ ಸೆರೆಯಾದ್ರಿ, ವಿಷಯ ವೈತರಣಿನಲ್ಲಿ ಮುಳುಗೇ ಹೋದ್ರಿ. ನಿಮ್ಮ ಕರ್ಮಗಳ ಗತಿ ದುರ್ಗತಿ ಆಗೋಯ್ತು. ಪೂರ್ಣವಾಗಿ ಅಶಾಂತಿ, ದುಃಖಿ, ಅಪವಿತ್ರ, ಅಜ್ಞಾನಿ ಆತ್ಮಗಳಾಗೋದ್ರಿ. ಅದರಿಂದಲೇ ನನ್ನನ್ನು ನೆನಪು ಮಾಡ್ತೀರಾ, ನನ್ನನ್ನು ಇದರಿಂದ ಬಿಡಿಸು ತಂದೆ ಎಂದು ಕರೀತೀರಾ. ಅದರಿಂದ ನಾನು ಕಲಿಯುಗ ಅಂತ್ಯದಲ್ಲಿ ಬರ್ಬೇಕಾಯ್ತು. ನಿಮ್ಮೆಲ್ರಿಗೂ ಮತ್ತೆ ನಾನು ನಿಮ್ಮ ವಾಸ್ತವಿಕ ಪರಿಚಯವನ್ನು ಕೊಟ್ಟು, ನೀವು ಪಾರಾಗೋದಕ್ಕೆ ನನ್ನ ಪರಿಚಯವನ್ನು ಕೊಟ್ಟು, ನೀವು ನಿಮ್ಮನ್ನು ನೆನಪು ಮಾಡಿ ನಿಮ್ಮ ಸಂಬಂಧಿಯಾದ ನನ್ನಲ್ಲಿ ನಿಮ್ಮ ಆಶ್ರಯವನ್ನು ಪಡ್ಕೊಳ್ಳಿ, ನನ್ನ ಹತ್ರಕ್ಕೆ ಬಂದ್ಬಿಡಿ. ಸಂಘದ ರಂಗಿಂದ ಮತ್ತು ಅಜ್ಞಾನ ಅಂಧಕಾರವೆಲ್ಲ ದೂರವಾಗಿ, ಬಲಹೀನಗಳು ದೂರವಾಗಿ ಬಲ ಉಂಟಾಗುತ್ತೆ, ದುಃಖ ದೂರವಾಗಿ ಸುಖ ಉಂಟಾಗುತ್ತೆ, ಅಶಾಂತಿ ದೂರವಾಗಿ ಶಾಂತಿ ಉಂಟಾಗುತ್ತೆ, ಅಪವಿತ್ರತೆ ದೂರವಾಗಿ ಪವಿತ್ರ ಉಂಟಾಗುತ್ತೆ. ಆಗ ನೀವು ನಿಮ್ಮ ಬಯಕೆ ಏನಿತ್ತು, ಮುಕ್ತಿ, ಜೀವನ್ ಮುಕ್ತಿ, ಅದನ್ನು ನಿಮಗಾಗಿ ನೀವು ಪಡ್ಕೊಳ್ತೀರ. ಸತ್ಯ ಮಾರ್ಗದಲ್ಲಿ, ಯಥಾರ್ಥ ಮಾರ್ಗದಲ್ಲಿ, ಯಥಾರ್ಥ ಚಿಂತನೆಯಲ್ಲಿ, ವ್ಯವಹಾರದಲ್ಲಿ ನಿಮ್ಮನ್ನೇ ನೀವು ತಯಾರು ಮಾಡ್ಕೊಳ್ತೀರ. ಆಗ ತಂದೆಯ ಸಮಾನಕ್ಕೆ ಆಗ್ತೀರ. ಆಗ ತಂದೆಯ ಸಮಾನ ಸಾಕಾರದಲ್ಲಿ ನೀವು ತಯಾರಾಗೋದ್ರಿಂದ, ನಿಮಗೆ ಶರೀರವೂ ಸಾಥಿರೋದ್ರಿಂದ, ನೀವು ತಂದೆಯಿಂದ ಪಡ್ಕೊಂಡ ಜ್ಞಾನವನ್ನು, ತಂದೆಯಿಂದ ಪಡ್ಕೊಂಡಿದ್ದ ಸಕಲ ಭಾಗ್ಯವನ್ನು ಸಾಕಾರದಲ್ಲಿ ಇರುವಂತ ಪ್ರಪಂಚಕ್ಕೆ ಕೊಡಬಲ್ಲವರು ಆಗುತ್ತೀರಿ. ಪ್ರಕೃತಿಯ ಸಮೇತ ನೀವು ಸಕಲ ಜೀವರಾಶಿಗಳಿಗೂ, ಜೀವ ಆತ್ಮರಾದ ಮನುಷ್ಯರಿಗೂ ಹೊಸ ಬೆಳಕನ್ನು ತೋರಿಸ್ತೀರ, ಹೊಸ ಶಕ್ತಿಯನ್ನು ತುಂಬ್ತೀರ. ಅವರುಗಳನ್ನು ಪಾರ್ ಮಾಡಬೇಕು. ಅವರುಗಳು ಅಜ್ಞಾನಿಗಳಾಗಿದ್ದಾರೆ, ಅಪವಿತ್ರರಾಗಿದ್ದಾರೆ, ಅಶಕ್ತರಾಗಿದ್ದಾರೆ, ದುಃಖಿ ಅಶಾಂತರಾಗಿದ್ದಾರೆ. ಅವರುಗಳ ದುಃಖವನ್ನು ದೂರ ಮಾಡಿ ಅವರುಗಳಿಗೂ ಈ ಜ್ಞಾನದ ಬೆಳಕನ್ನು, ಪವಿತ್ರತಾ ಶಕ್ತಿಯ ಸಕಾಶವನ್ನು ನೀವು ಕೊಡುವಾಗ ನಿಮ್ಮ ಕರ್ಮ ಸುಕರ್ಮವಾಗುತ್ತೆ. ಈ ಸುಕರ್ಮದಿಂದ ಇಡೀ ಜಗತ್ತಿನ ದುಃಖ ಶಾಂತಿ ಪಾರಾಗುತ್ತೆ. ಎಲ್ಲರ ದುಃಖವನ್ನು ನೀವು ತೀರಿಸಿ ಎಲ್ಲರಿಗೂ ಮತ್ತೆ ಸುಖ ಶಾಂತಿಯನ್ನು ಅವರವರ ಅನಾದಿ ಸ್ಥಾಯಿಗೆ, ಅನಾದಿ ಸ್ಥಾನಕ್ಕೆ, ಆದಿ ಕಾಲಕ್ಕೆ, ಅವರವರ ಆದಿಯ ಸಮಯಕ್ಕೆ ಅವರವರನ್ನು ನೀವು ತಲುಪಿಸೋದಕ್ಕೆ ಉಪಕಾರ ಮಾಡ್ತೀರಾ.
ಅದರಿಂದ ಬಾಬಾ ಹೇಳ್ತಾರೆ, ಕರ್ಮ ಹೇಗೆ ನಡೀತದೆ ಈ ಸೃಷ್ಟಿಯಲ್ಲಿ, ಆದಿಯಲ್ಲಿ ಕರ್ಮ ಹೇಗೆ ನಡೆಯಿತು, ಅದಕ್ಕೆ ಕಾರಣವೇನು, ಈ ಸೃಷ್ಟಿಯ ಮಧ್ಯಕಾಲದಲ್ಲಿ ಕರ್ಮ ಹೇಗೆ ನಡೆದಿತ್ತು, ಅದಕ್ಕೆ ಹಿನ್ನೆಲೆ ಏನು, ಈ ನಾಟಕ ಅಂತ್ಯಗೊಳ್ಳುವಾಗ ಕರ್ಮಗಳು ಯಾವ ರೀತಿ ಬದಲಾವಣೆ ಪರಿವರ್ತನೆ ಯಾರು ಮಾಡ್ತಾರೆ ಬಂದು, ಅದು ಹೇಗೆ ನಡೀತದೆ, ಅದು ಹೇಗೆ ಸೃಷ್ಟಿ ಆಗುತ್ತೆ ನಮ್ಮಲ್ಲಿ, ಇದನ್ನೆಲ್ಲವೂ ತಿಳ್ಕೊಂಡು ಆ ಕರ್ಮಗಳ ಗತಿ, ಕರ್ಮ ಅನ್ನೋದು ವ್ಯವಹಾರ, ಗತಿ ಅನ್ನೋದು ಅದರ ರಿಸಲ್ಟು. ಕರ್ಮ ಅಕರ್ಮ ಆದಾಗ ಸುಖಧಾಮದಲ್ಲಿದ್ರಿ, ಕರ್ಮ ಕೆಟ್ಟಾಗ ದುಃಖಧಾಮಕ್ಕೆ ಬಂದ್ರಿ, ಕರ್ಮ ಸರಿಪಡಿಸಿದಾಗ ಬಾಪ್ ಸಮಾನ ಆದ್ರಿ. ಅದರಿಂದ ಕರ್ಮ ಮತ್ತು ಅದರ ಗತಿ ಇದನ್ನು ನೀವು ತಿಳ್ಕೊಳ್ತಾ ಪಡ್ಕೊಳ್ತಾ ತಂದೆಯಿಂದ ಅದರ ಲಾಭವನ್ನು, ಅದರ ಪ್ರಾರಬ್ಧವನ್ನು ನೀವು ಜಗತ್ತಿಗೆ ಕೊಡುವಷ್ಟು ತಯಾರಾಗ್ತೀರ. ಯಾರಿಗೆ ಮುಕ್ತಿ ಬೇಕು ಅಥವಾ ಯಾರಿಗೆ ಮುಕ್ತಿ ಸಮೇತ ಜೀವನ್ ಮುಕ್ತಿ ಬೇಕು, ಅದಕ್ಕೆ ಒಂದು ಸಮಾಧಾನ ಮಾಡಿಸ್ಕೊಡ್ತೀರಾ ಜಗತ್ತಿಗೆ. ಅವ್ರಿಗೇನು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ತಂದೆ ಬಂದು ಕರ್ಮ ಮತ್ತು ಅದರ ಗತಿಯ ತಿಳುವಳಿಕೆ ಕೊಟ್ಟು ಆ ತಿಳುವಳಿಕೆ ಆಧಾರದಲ್ಲಿ ನಿಮ್ಮನ್ನೇ ಶ್ರೇಷ್ಠ ಕರ್ಮ ಮಾಡುವಂಥವರಾಗಿ, ವಿಕರ್ಮಗಳನ್ನು ವಿನಾಶ ಮಾಡಿಸ್ಕೊಂಡವರಾಗಿ ತಯಾರು ಮಾಡಿಸ್ಕೊಡ್ತಾರೆ. ಅದನ್ನೇ ನೀವು ಜಗತ್ತಿಗೆ ನಿಮ್ಮ ತನು ಮನ ಧನ ಮನ ವಚನ ಕರ್ಮ ಚಹರೆ ಚಲನೆ ಭಾವನೆ ಕಾಮನೆ ವೃತ್ತಿ ದೃಷ್ಟಿ ಎಲ್ಲದರಲ್ಲಿಯೂ ಆ ಕೊಡುಗೆಯನ್ನು ನೀವು ಜಗತ್ತಿಗೆ ಕೊಡುವ ಶುಭ ಕಾರ್ಯ ಸುಕರ್ಮ ಮಾಡುವುದರಿಂದ ಆ ಕರ್ಮದ ಗತಿ ನೀವು ದೇವಾತ್ಮಗಳಾಗ್ತೀರಿ. ನೀವು ಕೊಡುವ ಮಾಡುವ ಆ ಕರ್ಮದಿಂದ ಜಗತ್ತು ರಾವಣ ರಾಜ್ಯದಿಂದ ಸಂಪೂರ್ಣವಾಗಿ ಬಿಡುಗಡೆಯಾಗಿ ಎಲ್ಲರೂ ಅವರವರ ಬಯಕೆ ಏನಿದೆಯೋ, ಏನಿಲ್ಲಿ ಗೊಂದಲ ಇದೆ, ಅಶಾಂತಿ ಆಗಿದ್ದೀವಿ, ದುಃಖಿ ಆಗಿದ್ದೀವಿ, ಭಯ ಇದೆ ನಮಗೆ, ಗೊಂದಲ ಇದೆ ಇಲ್ಲಿ, ಇದಕ್ಕೆ ಯಾರು ಕೂಡ ಸಮಾಧಾನ ಮಾಡೋರು ಇಲ್ವಾ ಅಂತ ಕೋರಿಕೆಗಳಲ್ಲಿ ಇರೋರಿಗೆ ಒಂದು ಸಮಾಧಾನ ಹಾದಿಯನ್ನು, ಒಂದು ತೀರ್ಮಾನವನ್ನು ಕೊಡುವಂಥವ್ರು ಸಾಕಾರದಲ್ಲಿ ನನ್ನ ಮಕ್ಕಳು ನೀವೇ ಆಗ್ತೀರಿ. ಆದರೆ ಈ ಕಾರ್ಯ ತಂದೆನೇ ಮಾಡುವಂಥವ್ರು, ಮಾಡಿಸುವಂಥವ್ರು ನಿಮ್ಮ ಮೂಲಕ ಆಗಿದ್ದಾರೆ. ನೀವು ಮಾಡುವಂಥವ್ರು, ಮಾಡಿಸುವಂಥವ್ರು ಜಗತ್ತಿನ ಮುಂದೆ ಆಗ್ತೀರಿ. ಆಗ ನೀವು ಮಾಸ್ಟರ್ ದುಃಖ ಹರ್ತ ಸುಖಕರ್ತ ಆಗುತ್ತೀರಿ ಜಗತ್ತಿಗೆ ಅಂತ ಬಾಬಾರವರು ಹೇಳ್ತಾರೆ. ಓಂ ಶಾಂತಿ.